ಅಸ್ಸಲಾಮು ಅಲೈಕುಂ. ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಅಲ್ಲಾಬಕ್ಷ್ ಪ್ಯಾರೂರವರ ಅವರ ನೆನಪಿನಲ್ಲಿ ಅವ್ರ ಮಕ್ಕಳಾಗಿರ್ತಕ್ಕಂಥ ಜೀಶಾನ್ ಮೊಹಮ್ಮದ್ ಜೀಶಾನ್ ಮತ್ತು ಬುರಾನ್ ಇಬ್ರು ಕೂಡ ಕೌನ್ಸಿಲರ್ಸ್ ಅಧ್ಯಕ್ಷರಾಗಿ ಇವತ್ತು ನಾಳೆ ರಂಜಾನ್ ಹಬ್ಬವನ್ನ ನಾಡಿದ್ದು ನಾಡಿದ್ದು ರಂಜಾನ್ ಹಬ್ಬವನ್ನ ಆಚರಿಸುವಂತ ಸಂದರ್ಭದಲ್ಲಿ ಪ್ರತಿ ವರ್ಷನೂ ಕೂಡ ಇವತ್ತು ಎಲ್ಲರಿಗೂ ಕೂಡ ಉಚಿತವಾಗಿ ಕಿಟ್ಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮೊದಲಿಂದಲೂ ಮಾಡ್ಕೊಂಡ್ ಬಂದಿದ್ದಾರೆ, ಇವತ್ತು ಕೂಡ ಮಾಡ್ತಿದ್ದಾರೆ. ಒಂದೇ ವಿಶೇಷ ಅಂತ ಹೇಳಿದ್ರೆ, ಪ್ಯಾರೂರವರ ಮಗ ಜೀಶಾನ್ ಇವತ್ತು ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಸಂತೋಷ ತರ್ತಕ್ಕಂಥದ್ದು. ಅಧ್ಯಕ್ಷರಾಗಿ ಇವತ್ತು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ. ಅಲ್ಲಾಬಕ್ಷ್ ಪ್ಯಾರೂರವರ ಹೆಸರನ್ನ ಉಳಿಸುವಂತ ಕೆಲಸವನ್ನ ಮಾಡ್ಲಿ. ಮತ್ತು ಇವತ್ತು ಬೆಳಿಗ್ಗೆ ಎಲ್ಲ ಪೌ- ಪೌರ ಕಾರ್ಮಿಕರಿಗೂ ಕೂಡ ಉಚಿತವಾಗಿ ಬಟ್ಟೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇವತ್ತು- ಇವತ್ತು ಸ- ನಾನು ನೋಡ್ಲಿಲ್ಲ, ಸಲ್ಮಾನ್ ಕೂಡ ಇಲ್ಲೇ ಇದ್ದ ಇದ್ದಾರೆ. ಇವತ್ತು ಮುತ್ತಿನಂತ ಮೂರ್ ಮಕ್ಕಳು ಇವತ್ತು ಅವ್ರ ಹೆಸರು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನನಗೆ ಬಹಳ ಸಂತೋಷ ತಂದಿದೆ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಅಲ್ಲಾಬಕ್ಷ್ ಪ್ಯಾರೂರ್ನ ನಾವೆಲ್ಲರೂ ಕೂಡ ಸ್ಮರಿಸ್ತಾ ಇವತ್ತು ಈ ಉಚಿತವಾಗಿರ್ತಕ್ಕಂಥ ಕಿಟ್ಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡೋಣ ಅಂತಕ್ಕಂಥ ಮಾತು ಹೇಳಿ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತು ದೇವರೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಮತ್ತು ಎಲ್ಲ ರೀತಿಯಾದಂತಹ ಕಷ್ಟವನ್ನ ನಿವಾರಿಸ್ತಕ್ಕಂಥ ಶಕ್ತಿಯನ್ನ, ಎದುರಿಸ್ತಕ್ಕಂಥ ಶಕ್ತಿಯನ್ನ ದೇವರು ಪ- ಪರಮಾತ್ಮ ಆ, ದಯಪಾಲಿಸ್ಲಿ ಅಂತ ಹೇಳಿ ನಿಮ್ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅಸ್ಸಲಾಂ ಅಲೈಕುಮ್, ಎಲ್ಲರಿಗೂ ನಮಸ್ತೆ. ಇವತ್ತು ಈ ದಿವಸ ನಾವು ಪ್ರತಿ ವರ್ಷ ತರ ಇವತ್ತು ಈ ದಿವಸನೂ ರೇಷನ್ ಕಿಟ್ಗಳನ್ನು ಕೊಡ್ತಾ ಇದ್ದೀವಿ ನಮ್ಮ ತಂದೆ ಹೆಸರಲ್ಲಿ. ಆ, ಪ್ರತಿ ವರ್ಷ ಕೊಡ್ಕೊಂಡು ಬರ್ತಾ ಇದ್ದೀವಿ, ಈ ವರ್ಷನೂ ಕೊಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಈ ಸಲ ಯುಗಾದಿ ಮತ್ತು ರಂಜಾನ್ ಒಂದೇ ಸಲ ಬಂದೈತೆ. ಸೊ ಇಡೀ ಶಿರಾ ಜನತೆಗೆ ನಾನು ನಮ್ಮ ಝಡ್ ಬಿ ಎಸ್ ಗ್ರೂಪ್ ಕಡೆಯಿಂದ ಹೃದಯಪೂರ್ವಕವಾಗಿ ಆ, ಯುಗಾದಿ ಹಬ್ಬದ ಶುಭಾಶಯಗಳು ಹಾಗೂ ರಂ- ರಂಜಾನ್ ಹಬ್ಬದ ಶುಭಾಶಯಗಳನ್ನ ಹೇಳುತ್ತೇನೆ. ಸೊ ಪ್ರತಿ ವರ್ಷ ತರ ನಾವು ಇದು ಮಾಡ್ಕೊಂಡ್ ಬರ್ತಾ ಇದ್ದೀವಿ ರೇಷನ್ ಕಿಟ್. ಸೊ ಸುಮಾರು ಎರಡೂವರೆ ಸಾವಿರ ರೇಷನ್ ಕಿಟ್ ಕೊಡ್ತಾ ಇದ್ದೀವಿ. ಆ ನನ್ ಜನರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಶಿರಾ ಜನತೆಯಲ್ಲಿ ಶ್ರೀಮಂತರಲ್ಲಿ ದುಡ್ಡು ಎಲ್ಲಾರ್ಗು ಕೊಟ್ಟ ಒಂದ್ ದೇವ್ರು ಒಂಚೂರು ಬಡವ್ರ ಕಡೆನೂ ನೋಡಿ. ಸೊ ನಮ್ಮ ತಂದೆಯವ್ರು ಒಂದ್ ಮಾತು ಹೇಳ್ತಿದ್ರು, ದೇವರಿಗೆ ಸೇವೆ ಸಲ್ಲಿಸುವ ಏಕೈಕ ಮಾರ್ಗವೇನಂದ್ರೆ ಜನರಿಗೆ ಸೇವೆ ಮಾಡೋದು. ಸೊ ದೇವರು ಆ ಬಡವ ಪ್ರಾರ್ಥನೆ ಮಾಡಿದಾಗ ಅವ್ರ ಪ್ರಾರ್ಥನೆಯನ್ನು ಸ್ವೀಕರಿಸುವುದೇನಂದ್ರೆ ನಮ್ಮ ಶ್ರೀಮಂತ ಕಡೆಯಿಂದ. ಸೊ ನಾವು ಆದಷ್ಟು ನಿಮ್ಮ ಅಕ್ಕಪಕ್ಕ, ನಿಮ್ಮ ಊರಲ್ಲಿ, ನಿಮ್ಮ ಏರಿಯಾಗಳಲ್ಲಿ ನೋಡಿ, ಇಂಥ ಬಡವರು ಇದ್ದಾರೆ, ಅವ್ರಿಗೆ ಆ ಬಟ್ಟೆ ಅಲ್ಲೋ ಒಂಚೂರು ಹಣನೋ ಇಲ್ಲ ರೇಷನ್ ಏನಾದ್ರು ಕೊಡ್ಸಿ, ಆ ಅವ್ರಿಗೊಂಚೂರು ಸಹಾಯ ಮಾಡಿ. ಇಷ್ಟೇ ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ.
ಇದಕ್ಕೆ ಸಾ- ನೂರಾರು ಜನ ಪೌರ ಕಾರ್ಮಿಕರಿಗೂ ಕೂಡ ಒಂದು ಬಟ್ಟೆ ಸಮವಸ್ತ್ರ ವಿತರಣೆ ಮಾಡ್ತೀರಾ. ಇಲ್ಲಿ ಸಾವಿರಾರು ಜನ ಆ, ಬಡವರಿಗೆ ಕಿಟ್ ವಿತರಣೆ ಮಾಡ್ತೀರಾ. ಹೋದ ವರ್ಷನೂ ಕೂಡ ಮಾಡಿದ್ರಿ, ಈ ವರ್ಷನೂ ಮಾಡ್ತೀರಾ. ಯಾಕೆ ಈ ಕಾನ್ಸೆಪ್ಟ್?
ಇದೇನಂದ್ರೆ ನಮ್ಮ ತಂದೆಯವರು ಬೆಳ್ಕೊಂಡ್ ಬಂದಿರೋ ಕಾನ್ಸೆಪ್ಟ್. ದೇವ್ರು ನಮಗೆ ದುಡ್ಡು ಕೊಟ್ಟವನೆ, ದೇವ್ರು ನಮಗೆ ಆ ಒಂದು ಶಕ್ತಿ ಕೊಟ್ಟವನ್ನ ಬೇರೆಯವ್ರಿಗೆ ಸಹಾಯ ಮಾಡ ಮಾಡ್ಬೋದು. ಸೊ ಅದಕ್ಕೆ ನಾವು ಮುಂಚೆಯಿಂದನೂ ಮಾಡ್ತಾ ಇದೀವಿ, ಸೊ ಇವಾಗೂ ಮಾಡ್ತಾ ಇದೀವಿ. ಏನ್ ಇವಾಗ ನಾವು ಒಂದು ಅಧ್ಯಕ್ಷ ಆಗಿದ್ದೀವಿ ಅಂತ ಏನು ಮಾಡ್ತಾ ಇಲ್ಲ. ಸೊ ಹಿಂದೆಯಿಂದಾನು ಮಾಡ್ಕೊಂಡ್ ಬರ್ತಾ ಇದೀವಿ, ಸೊ ಇವಾಗ್ಲೂ ಮಾಡ್ತಾ ಇದೀವಿ. ಬೆಳಿಗ್ಗೆ ನಮ್ಮ ಅಣ್ಣ ಅವರು ಇಬ್ರು, ನಮ್ಮಿಬ್ರು ದೊಡ್ಡ ಸಹೋದರರು ಆ, ಜಿಶಾನ್ ಆ, ಮತ್ತೆ ಬುರಾನ್ ಅಣ್ಣ ಇಬ್ರು ಸೇರಿ ಆ, ಇಡೀ ನಗರಸಭೆ ಪೌರ ಕಾರ್ಮಿಕರಿಗೆ ಆ, ಆ, ಅವರಿಗೊಂದು ಆ, ಉಗಾದಿ ಗಿಫ್ಟ್ ಅನ್ನು ಕೊಟ್ಟಿದ್ರು. ಸೊ ಆ ತರ ಇವ್- ಇವಾಗ ಆ, ಇಲ್ಲಿ ಒಂದು ಎರಡೂವರೆ ಸಾವಿರ ಕಿಟ್ಗಳನ್ನು ಕೊಡ್ತಾ ಇದೀವಿ. ಸೊ ಇದನ್ನ ನಡ್ಕೊಂಡ್ ಬರ್ತಾ ಇದೆ, ಇದನ್ನ ನಡ್ಕೊಂಡು ಹೋಗ್ತಾ ಇದೀವಿ. ನಾನು ಇಷ್ಟೇ ಕೇಳ್ಕೊಳ್ಳೋದು ನಮ್ಮ ಶಿರಾ ಶ್ರೀ ಶ್ರೀಮಂತಗಳಿಗೆ, ದುಡ್ಡಿದೆ, ಬಡವ್ರಿಗೆ ನೋಡಿ, ಬಡವ್ರಿಗೆ ಖರ್ಚು ಮಾಡಿ. ನಾವೇ ಎಲ್ಲ ತಿಂತೀವಿ ನಾವೇ ಅಂದ್ರೆ ಅದು ಆಗಲ್ಲ. ಏನು ಚೂರು ಬಡವ್ರಿಗೆ ಅಕ್ಕಪಕ್ಕ ನೋಡಿ. ನಾವ್ ಇಂಥ ಜನ ಇದ್ದಾರೆ. ಇವಾಗ ನೋಡಿ, ಎರಡು ಗಂಟೆಯಿಂದ ಕಾಯ್ತಾ ಇದ್ದಾರೆ ಬರೀ ಒಂದು ರೇಷನ್ ಕಿಟ್ಗೆ. ಯಾಕಂದ್ರೆ ಅವ್ರ ಮನೆಯಲ್ಲಿ ಹಬ್ಬ ಮಾಡೋಕೆ ಅವ್ರ ಅನ್ನನೂ ಇಲ್ಲ. ಅಂತವ್ರಿಗೆ ನೋಡಿ ಸಿಗ್ತಾರೆ. ಏನು ಏನೋ ಒಂದು ರೇಷನ್ ಕಿಟ್, ಹಣ ಅನ್ನೋ ಬಟ್ಟೆನೋ ಏನೋ ಒಂದು ಕೊಟ್ಟಿ ದಯಮಾಡಿ ಎಲ್ಲಾರ್ಗೂ ಒಂದು ಇದ್ದದಂಗ್ ಮಾಡಿ. ಇಂಥ ಯೋಚನೆ ಬರೀ ನಾನು ಶಿರಾಲ್ ಹೇಳ್ತಾ ಇದ್ದೀನಿ. ಬಂದ್ರೆ ಶಿರಾಲ್ ಒಬ್ರು ಬಡವರು ಇರಲ್ಲ. ನಾನ್ ನಮ್ ಬರೇ ಇದು- ಈ ಕಮ್ಯುನಿಟಿ ಅಂತ ಹೇಳ್ತಾ ಇಲ್ಲ. ಶಿರಾದಲ್ಲಿ ಶ್ರೀಮಂತರು ನಮ್ಮಂತವ್ರು ಒಂದ್ ನೂರು ಜನ ಇದ್ದಾರೆ. ಎಲ್ಲಾರು ಅವ್ರು ಏನ್ ಅವ್ರು ಇವಾಗ ನಾವು ನಮ್ಮ ಮುಸ್ಲಿಂ ಸಮಾಜದಲ್ಲಿ ಏನು ಇಸ್ಲಾಂ ಅಲ್ಲಿ ನೀವು ಏನ್ ದುಡಿತಿರೋದು ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಜಕಾತ್ ಕೊಡ್ಬೇಕು. ಒಂದ್ ಲಕ್ಷ ದುಡಿದ್ರೆ ಎರಡೂವರೆ ಸಾವಿರ, ಹತ್ತು ಲಕ್ಷ ದುಡಿದ್ರೆ ಆ, ಇಪ್ಪತ್ತೈದು ಸಾವಿರ ವರ್ಷಕ್ಕೆ. ಸೊ ಅಷ್ಟು ತೆಗೆದ್ರೆ ಯಾರು ಬಡವರು ಇರಲ್ಲ. ಈಗ ನೋಡಿ, ನಾವು ರೇಷನ್ ಕಿಟ್ ಕೊಡ್ತಾ ಇದೀವಿ. ನಮಗೆ ಈಗ ಬರೀ ನಾವು ನಮ್ದು ಹದಿನೇಳು ಹದಿನೆಂಟು ವಾರ್ಡ್ಗೆ ಸೀಮಿತ ಕೊಡ್ತಾ ಇಲ್ಲ. ನಾವು ಇಡೀ ಶಿರಾ ನಮ್ದು ಏನ್ ನಮ್ಮ ಕಮ್ಯುನಿಟಿ ಏನಿದೆ ಆ ವಾರ್ಡ್ಗಳು ಕೊಡ್ತಾ ಇದೀವಿ. ನಾವು ನೋಡ್ತಾ ಇದೀವಿ, ಅಲ್ಲಿ ಯಾರು ಬೇರೆಯವ್ರು ಕೊಡ್ತಾ ಇಲ್ಲ. ಕೊಡ್ಬೇಕು, ಮುಂದೆ ಬರ್ಬೇಕು. ಈ ತರ ದಾನ ಧರ್ಮ ಮಾಡಿ, ದೇವ್ರ ಒಳ್ಳೆ ಆಯಸ್ಸು, ಒಳ್ಳೆ ಆರೋಗ್ಯ ಕೊಡ್ತಾರೆ. ಇನ್ನೊಂದ್ಸಲಿ ನಮ್ಮ ಝಡ್ ಬಿ ಎಸ್ ಗ್ರೂಪ್ ಕಡೆಯಿಂದ ಎಲ್ಲರಿಗೂ ಆ, ಆ, ಜ- ಉಗಾದಿ ಮತ್ತು ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ನನ್ನ ಮಾತು ಮುಗ್ತಿ ಮುಗಿಸ್ತೀನಿ. ಅಸ್ಸಲಾಂ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ.